ಪುರ ಪರಮೇಶ ಗೌರೀಶ ಅಂತ ಒಂದು ಹಾಡು ಹಾಡ್ಬಿಟ್ಟು ಓಡೋಗೋದು ನಾನು ಅಷ್ಟೇ. ತುಂಬಾ ಚಿಕ್ಕವನು, ಅದೇನು ಗೊತ್ತಾಗ್ತಿರ್ಲಿಲ್ಲ. ಈ ಕಡೆ ಸೈಡ್ ವಿಂಗಲ್ಲಿ ಯಾರು ಮಾತಾಡ್ತಾರೆ, ಆ ಕಡೆ ತಿರುಗಿ ನೋಡ್ಕೊಂಡು ಅಲ್ಲಿ ಓಡೋಗ್ತಿದ್ದೆ. ಏನ್ ಹೇಳ್ತೀವಿ ಕೇ ಜನಗಳು ಕೇಳಿಸ್ತಿಲ್ವಲ್ಲ, ಅಲ್ಲಿ ಓಡೋಗ್ತಿದ್ದೆ ಕೇಳಕ್ಕೆ ಏನು ಅಂತ. ಆ ಥರ ನಿಲ್ಸ ತುಂಬಾ ಇದು ಆ ಕಾಲದಿಂದನೂ ನಾಟಕ ಮಾಡೋದು. ಆಕ್ಚುಲಿ ನಾನು ಮೊದಲನೇ ಬಣ್ಣ ಹಚ್ಚಿದ್ದು ಅದೇ ನಾಟಕದಲ್ಲಿ. ಆ ಮೊದಲನೇ ಬಣ್ಣ ಹಚ್ಚಿದ್ದೇನೆ ತುಂಬಾ ಎಡವಟ್ಟು ಕೆಲಸ ಅದು ಆಕ್ಚುಲಿ. ಪ್ರಥಮ ಚುಂಬನ ದಂತಭಗ್ನ ಅಂತಾರೆ ಗೊತ್ತಾ ನಿಮ್ಗೆ? ಹಂಗೆ ಏನಾಯ್ತು, ಕೈಯಲ್ಲಿ ಹೂ ಕೊಟ್ಟಿದ್ರು, ಮಲ್ಲಿಗೆ ಹೂವು. ಸೊ ಹೋಗಿ ಬಂದಾಗ ಎಲ್ಲರಿಗೂ ಹಿಂಗೆ ನಮ್ಮ ಮಾವ ಎಲ್ಲ ಹೇಳ್ಕೊಟ್ರು. ಏನ್ ಹೇಳ್ಕೊಟ್ರು, ಹೋಗಿದ ತಕ್ಷಣ ಎಲ್ಲರಿಗೂ ನಮಸ್ಕಾರ ಮಾಡ್ಬೇಕು ನೀನ್, ಜನಕ್ಕೆ ಎಲ್ಲ ಕೂತಿರ್ತಾರಲ್ಲ ಅವ್ರಿಗೆ ಅಂತ. ಸೊ ಈ ಹೂವನ್ನ ಮೇಷ್ಟ್ರೆಲ್ಲ ಕೂತಿರ್ತಾರೆ, ಮೇಷ್ಟ್ರೆಲ್ಲ ಮುಂದ್ಗಡೆ ಕೂತ್ಕೊಳ್ಳೋರು, ಗುಂಡಿ ತೋಡ್ಬಿಟ್ಟು ಆ ಗುಂಡಿನಲ್ಲಿ ತಬಲಾ ಮತ್ತೆ ಹಾರ್ಮೋನಿಯಂ ಎಲ್ಲ, ಅವಾಗ ಲೆಗ್ ಹಾರ್ಮೋನಿಯಂ ಇರ್ತಿತ್ತು. ಜನಗಳ ಮುಂದೆ ಕೂತ್ಕೊಂಡ್ರೆ ಅವ್ರಿಗೆ ಜನಗಳಿಗೆ ಕಾಣಲ್ಲ ಅಂತ ಒಂದು ಗುಂಡಿ ತೆಗೆದ್ಬಿಟ್ಟು, ಹಾರ್ಮೋನಿಯಂ ಗುಂಡಿ ಅಂತಾನೆ ಇರೋದು, ಆ ಗುಂಡಿಲಿ ಇಟ್ಕೊಂಡು ನುಡ್ಸೋರು ಅವರು. ಸೊ ಇವ್ರಿಗೆ ನೀನು ಹೂವು ಹಾಕ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಮಾಡಿ ಆಮೇಲೆ ಶುರು ಮಾಡ್ಬೇಕು ಅಂತ. ಸೊ ಇವರೆಲ್ಲ ನುಡ್ಸಕ್ ಶುರು ಮಾಡಿದ್ರು. ಕೃಷ್ಣಾಚಾರ್ಯ ತುಂಬಾ ಒಳ್ಳೆ ವಿದ್ವಾಂಸರು ಅವರು. ಸೊ ತೆಗೆದು ಹೂವು ಎಸೆದೆ, ಈ ಹಾರ್ಮೋನಿಯಂ ನುಡಿಸ್ಬೇಕಾದ್ರೆ ರೀಡ್ಸ್ ಹಿಂಗ್ ಮೇಲೆ ಬರುತ್ತೆ, ಹಿಂಗ್ ಟಪ್ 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 ಈ ಪಿಯಾನೋದಲ್ಲಿ ಬರ್ತಾ ಇದ್ದಾರೆ. ಈ ಹೂವು ಹೋಗ್ಬಿಟ್ಟು ಅದ್ರೊಳಗಡೆ ಸಿಕ್ಕಾಕೊಂತು. ಸಿಕ್ಕಾಕೊಂಡು ಅವ್ರು ಏನೇನೇ ಟ್ರೈ ಮಾಡ್ತಾರೆ, ಅದು ಕೊಯ್ ಅಂತಾನೆ ಇದೆ ಹಾರ್ಮೋನಿಯಂ, ಇದು ಬರ್ತಾನೆ ಇಲ್ಲ. ಸೊ ನಾನು ಹಾಡು ಶುರು ಮಾಡಕ್ ಆಗ್ಲೇ ಇಲ್ಲ, ಅವ್ರದ್ದೆಲ್ಲ ನಿಲ್ಲಿಸ್ಬಿಟ್ಟು ತಿರ್ಗಾ ಅದನ್ನೆಲ್ಲ ತೆಗೆದು. ಸೊ ಹಿಂಗೆ ನನ್ನ ಎಂಟ್ರಿನೇ ಒಂಥರ ತುಂಬಾ ಎಡವಟ್ ತರದ್ದೇ ಆಗೋಯ್ತದು. ಸೊ ಅದಾದ್ಮೇಲೂ ನಾನು ಕಾಲೇಜಿಗೆ ಬಂದ್ಮೇಲೂ ನಾನು ಟೆಂತ್ ಓದ್ಬೇಕಾದ್ರೂ ನಮ್ಮ ಇನ್ನೊಬ್ಬ ಸೋದರ ಮಾವ, ನಮ್ಮ ದೊಡ್ಡ ಮಾವ ಚಿತ್ರದುರ್ಗಕ್ಕೆ ಬಂದು, ಬಾ ನೀನು, ಎಕ್ಸಾಮ್ ಇದೆ ಮಾಮ ಅಂತಂದ್ರೆ, ಇಲ್ಲ ಇಲ್ಲ ನೀನ್ ಬಾ ನೀನು, ಆ ಎಕ್ಸಾಮ್ ಆದ್ಮೇಲೆ ನಾಟಕ ನೀನ್ ಮಾಡ್ಬೇಕು ಅಂದ್ರೆ, ಊರಲ್ಲಿ ಕಾಂಪಿಟೇಷನ್ ಇರೋದು, ಅವ್ರೊಂದು ನಾಟಕ ಆಡಿದ್ರೆ ನಾವೊಂದು ನಾಟಕ ಆಡ್ಬೇಕು ಅಂತ ಒಂದು ಗುಂಪವರು. ಅಭಿಮನ್ಯು ಪಾಠ ನೀನೇ ಮಾಡು, ವೀರಾಭಿಮನ್ಯು ನಾಟಕ. ಸೊ ಬಲವಂತ ಮಾಡಿ ಕರ್ಕೊಂಡು, ನಿನ್ನ ಮಾವ, ನಮ್ಮ ಮಾವನು ಇದಾರೆ, ಸುಮ್ಮನೆ ಮನೇಲೆಲ್ಲ ದುಡ್ಡು ಬೈತಾರ ಹಂಗೆ ಅಂದ್ರೆ, ದುಡ್ಡಿಗೆ ಯಾಕೋ ಯೋಚನೆ ಮಾಡ್ತೀನಿ, ನಾನು ಕೊಡ್ತೀನಿ ಅಂತ ಅವರೇ ದುಡ್ಡು ಕೊಟ್ಟು ಕರ್ಕೊಂಡೋಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅಷ್ಟೊತ್ತಿಗೆ ಮೇಷ್ಟ್ರು ಚೇಂಜ್ ಆಗಿದ್ರು. ಅಂದ್ರೆ ನಾನು ನಾನು ಹೇಳ್ತಿರೋ ಚಿಕ್ಕವನಿದ್ದಾಗ ಫಸ್ಟ್ ಆಗಿದ್ದು, ಇದು ಟೆಂತ್ ಆದ್ಮೇಲೆ ಆಗಿದ್ದು ವೀರಾಭಿಮನ್ಯು. ಆವಾಗ ಏನಾಯ್ತು, ಅದಕ್ಕೆ ಮೇಷ್ಟ್ರು, ಹಾರ್ಮೋನಿಯಂ ಮೇಷ್ಟ್ರು ನರಸಿಂಹಯ್ಯ ಅಂತಿದ್ರು, ಉದ್ ಉದ್ಗೂರ್ ನರಸಿಂಹಯ್ಯ ಅಂತ. ಅವರು ವರದಾಚಾರ್ಯ ಕಂಪ್ನಿ ಅಲ್ಲೆಲ್ಲ ಹಾರ್ಮೋನಿಯಂ ನುಡಿಸಿದ್ದವರು. ಬಟ್ ತುಂಬಾ ಅದ್ಭುತವಾದ ಹಾರ್ಮೋನಿಸ್ಟ್ ಅವರು, ಅಷ್ಟೇ ಕೋಪಿಸ್ಟ್ ಅವರು, ಸಖತ್ತು ಬೈಯೋರು, ಕರೆಕ್ಟ್ ಟೈಮ್ಗೆ ಹೋಗ್ತಾ ಇದ್ರೆ ಬೈಯೋರು. ಡೈಲಾಗ್ ಕೊಟ್ಟವ್ರು. ನಾನೇ ಪುಸ್ತಕದಲ್ಲೆಲ್ಲ ಇರ್ತಿತ್ತಲ್ಲ ಡೈಲಾಗ್ ತಗೊಂಡೋಗಿ ನಮ್ಮ ಪಂಪ್ ಹೌಸ್ ಎಲ್ಲ ಅಲ್ಲೆಲ್ಲ ಕುತ್ಕೊಂಡೆಲ್ಲ ಬಯಟ್ ಮಾಡ್ಕೊಂಡು ರಾತ್ರಿ ಅದೆಲ್ಲ ಒಂದೇನೋ ಇದು ಇದು ಗ್ಯಾಸ್ ಲೈಟ್, ಅವಾಗೆಲ್ಲ ಗ್ಯಾಸ್ ಲೈಟ್ ಇರ್ತಿತ್ತು ನಮ್ಮೂರಲ್ಲಿ, ಕರೆಂಟ್ ಬಂದಿದ್ ಲೇಟ್ ನಮ್ಮ ಹಳ್ಳಿನಲ್ಲಿ. ಆ ಲೈಟ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ವಲ್ಲ, ಅಲ್ಲಿ ಹೋದ್ರೆ ಇದು ಮಾಡೋರು ಅಲ್ಲ, ಸರಿ ಹೇಳು ಅಂತ ಹೇಳೋರು ಅಭಿಮನ್ಯು ಡೈಲಾಗ್. ನಾನು ತಗೊಂಡು ಡೈಲಾಗ್ ಶುರು ಮಾಡಿದ್ರೆ ನಮ್ಗೇನು ನನ್ಗಿನ್ನೂ ಗೊತ್ತಿಲ್ಲಲ್ಲ, ನಾನು ಅದು ಚಿಕ್ಕವನಲ್ಲ, ಅವಾಗ ನಾಟಕ ಸಿನಿಮಾ ಹೆಂಗಿರುತ್ತೆ, ಅದಕ್ಕೊಂದು ರಿದಮ್ ಇರುತ್ತೆ ಡೈಲಾಗ್ ಹೇಳಕ್ಕೆ ಅಂತ ಏನೂ ಗೊತ್ತಿಲ್ಲ ನನಗೆ. ಸೊ ನಾನು ಪಡ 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 ಓದ್ಕೊಂಡು ಹೋದ್ರೆ ಎಲ್ಲ ನಿಲ್ಲಿಸ್ಬಿಟ್ಟು ಎಲ್ಲ ಬೈದ್ಬಿಟ್ಟು, ಒಳ್ಳೆ ಕತ್ತೆ ಹುಚ್ಚ ಇದ್ದಂಗೆ ಹೇಳ್ಕೊಂಡು ಹೋಗ್ತಿದ್ಯಾ ನೀನು, ಹಿಂಗೆ ಹೇಳಿದ್ರೆ ಯಾವನು ಕೇಳಿಸುತ್ತೆ, ಒಂದ್ ಸಾವಿರ ಜನ ಕೂತಿರ್ತಾರೆ ಮುಂದೆ, ಪ್ರತಿಯೊಬ್ಬರಿಗೂ ನೀನು ಹೇಳೋದು ಕೇಳಿಸ್ಬೇಕು, ಡೈಲಾಗ್ನ ನಿಧಾನಕ್ಕೆ ಕೇಳಬೇಕು, ಆವಾಗಲೇ ನಿಂಗೆ ಚೆನ್ನಾಗಿ ಹೇಳಕ್ ಬರುತ್ತೆ, ಒಳ್ಳೆ ಇದ್ರ ತರ ಹೇಳ್ಕೊಂಡು ಹೊರಟೋಗ್ತಿದ್ಯಲ್ಲ ಅಂತ ಅವಲೇ ಬೈಯೋರು ನನಗೆ.
ಸೊ ಆ ಥರದ್ದು ನನ್ನ ಇದು ಸ್ಟಾರ್ಟ್ ಆಗಿದ್ದು ಅದರ ಈ ಸಿನಿಮಾ ಮತ್ತೆ ನಾಟಕದ ಬಗ್ಗೆ ಇದು ಆಸಕ್ತಿ ಪ್ರಾರಂಭ ಆಗಿದ್ದು ಹಂಗೆ ಪ್ರಾರಂಭ ಆಯಿತು. ಬಟ್ ಪುಟ್ಟಣ್ಣ ಅವ್ರು ನೋಡಿದ ಮೇಲೆ ಇದೆಲ್ಲ ಅಲ್ವೇ ಅಲ್ಲ, ಸೊ ಆದರೆ ಡೈರೆಕ್ಟರ್ ಆಗಬೇಕು ಅಂತ. ಸೊ ಏನು ಮಾಡೋದು, ಅವಾಗೆಲ್ಲ ನಮಗೇನು ಟಚ್ ಇರ್ತಿರ್ಲಿಲ್ಲ, ಎಂಥದ್ದಿಲ್ಲ. ಮತ್ತೆ ಅವ್ರು ಜಹೀರ್ಲಾ ಇನ್ಸಾನಿಗೆ ಬರೋ ಶೂಟಿಂಗ್ ಬಂದರು ಅವರು, ಹಿಂದಿ ಮಾಡಿದ್ರು. ನಾಗರಾವ್ನ, ರಿಷಿ ಕಪೂರು, ನೀತು ಸಿಂಗು, ಮೌಸುಮಿ ಚಟರ್ಜಿ ಅವ್ರನ್ನೆಲ್ಲ ಹಾಕೊಂಡು, ಮದನ್ ಪುರಿ ಅವರೆಲ್ಲ ಇದ್ರು ಆ ಸಿನಿಮಾದಲ್ಲಿ. ಅವಾಗ ಚಿತ್ರದುರ್ಗದಲ್ಲಿ ಒಳ್ಳೆ ಲಾಡ್ಜಿಂಗ್ ಇರಲಿಲ್ಲ. ಹೊಸ್ದಾಗಿ ಒಂದು ಚಿತ್ರ ಕಟ್ಟಿದ್ರು, ವಾಸವಿ ಮಹಲ್ ಅಂತ. ಅಲ್ಲಿ ರೂಮ್ಗಳಿತ್ತು. ಅಲ್ಲಿ ಎಲ್ಲರಿಗೂ ಒಂದಷ್ಟು ಜನಕ್ಕೆ ಮೌಸುಮಿ ಚಟರ್ಜಿ ಮತ್ತೆ ನೀತು ಸಿಂಗ್ ಎಲ್ಲ ಅಲ್ಲಿ ರೂಮ್ ಕೊಟ್ಟಿದ್ರು. ರಿಷಿ ಕಪೂರ್ ಮಾತ್ರ ದಾವಣಗೆರೆಯಿಂದ ಬರ್ತಿದ್ರು. ದಾವಣಗೆರೆಯಲ್ಲಿ ಸ್ವಲ್ಪ ದೊಡ್ಡ ರೂಮ್ ಇರ್ತಿತ್ತು, ಡೈಲಿ ಅಲ್ಲಿಂದ ಅವ್ರು ಅಪ್ ಅಂಡ್ ಡೌನ್ ಮಾಡೋರು. ಇವರೆಲ್ಲ ಇಲ್ಲೇ ಇರ್ತಿದ್ರು. ಸೊ ನನಗೆ ಅವ್ರನ್ನ ನೋಡೋದು, ಮಾತಾಡ್ಸೋದು, ಈ ಥರದ್ದು ಎಲ್ಲ ನೋಡೋದಂದ್ರೆ ಮಾತಾಡ್ಸೋ, ಅವ್ರು ಯಾರಿಗೂ ಕನ್ನಡನೂ ಬರ್ತಿರ್ಲಿಲ್ಲ, ಏನು ಬರ್ತಿರ್ಲಿಲ್ಲಲ್ಲ. ನಾವು ಸುಮ್ಮನೆ ಅಂತ ಎಲ್ಲ ಅವರು ಚೌಟ್ರಿ ಮುಂದ್ಗಡೆ ಎಲ್ಲ ಪೊಲೀಸರನ್ನ ಹಾಕಿರೋರು. ಪೋ ಹೊರಗಡೆ ನಿಂತ್ಕೊಂಡು ಇವ್ರು ಯಾರು ಬಂದ್ರೆ ಎಲ್ಲ ನೋಡೋದು, ಆ ಥರದ್ದು ಈ ಥರದ್ದು ಇರ್ತಿತ್ತು. ಸೊ ಬಟ್ ಅಷ್ಟೊತ್ತಿಗೆ ನಾನೇನಾಯ್ತು, ನಮ್ಮ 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 ಮನೆಯಲ್ಲಿ ಏನೇ ಬೆಳೆ ಆದ್ರೂ ತುಂಬ ನಮ್ಮ ಮನೆಗೆ ಆಗಿ ಎಕ್ಸ್ಟ್ರಾ ಆಗಿದ್ನ ಈ ಚಳ್ಳಕೆರೆ ಸಂತೆ ಮತ್ತೆ ಸಿರಾ ಸಂತೆ ಅಲ್ಲಿ ಇಲ್ಲಿ ಮಾರ್ತಿದ್ವಿ. ಈ ಚಳ್ಳಕೆರೆಗೆ ತಗೊಂಡೋದ್ರೆ ಭತ್ತ, ಶೇಂಗಾ ಮತ್ತೆ ತೆಂಗಿನಕಾಯಿ, ನಮ್ಮ ತೋಟದಿಂದ ಬರೋ ತೆಂಗಿನಕಾಯಿ ಅಲ್ಲಿಗೆ ತಗೊಂಡು ಹೋಗ್ತಿದ್ವಿ. ಅದ್ಬಿಟ್ಟು ಬೇರೆ ಥರದ್ದು ಒಂದ್ಸರಿ ನಮ್ಮ ತೋಟದ ನಮ್ಮ ಹೊಲದ ಸುತ್ತ ಹೊಂಗೆ ಮರಗಳಿತ್ತು. ಸೊ ನಮ್ಮ ಕೆಲಸದವ್ರು, ನಮ್ಮ ಕೂಲಿಯವರು ಸಂಬಳದಾಳೆಲ್ಲ ಹಾಕೊಂಬಂದು ಹಾಕೊಂಬಂದು ಅದು ಹೊಂಗೆ ಬೀಜ ಒಂದು ಹತ್ತು ಮೂಟೆ ಹೊಂಗೆ ಬೀಜ ಆಯ್ತು. ಆ ಹತ್ತು ಮೂಟೆ ಹೊಂಗೆ ಬೀಜ ನಮ್ಮ ಅಜ್ಜಿ ಏನು ಹೇಳ್ತು, ತೊಗೊಂಡೋಗಿ ಸಿರಾ ಸಂತೆಗೆ ಹೋಗಿ ಮಂಗಳವಾರ ಸಂತೆ ಮಾರ್ಕೊಂಬಂದ್ಬಿಡು ಅಂತ. ಸಿರಾಗ ಹೋದೆ, ಕೈಗೆ ದುಡ್ಡು ಬಂತು. ಅಲ್ಲಿಂದ ಗೌರ್ಮೆಂಟ್ ಬಸ್ ಹೋಗ್ತು, ದಾವಣಗೆರೆಗೆ ಹೋದೆ. ದಾವಣಗೆರೆಗೆ ಹೋಗಿ ನೋಡ್ತೀನಿ, ಫುಲ್ಲು ನಾಲ್ಕು ನಾಟಕದ ಕಂಪ್ನಿ ನಡೀತಾ ಇತ್ತು ದಾವಣಗೆರೆಯಲ್ಲಿ. ಸೊ ಅದು ಆ್ಯಕ್ಚುಲಿ ಇಡೀ ಕರ್ನಾಟಕದಲ್ಲಿ ನಾಟಕದ ಕಂಪ್ನಿ, ನಾಟಕದ ತವ್ರ ಮನೆ ಅಂದರೆ ಅದು ದಾವಣಗೆರೆ. ಅದು ಅಟ್ ಎ ಟೈಮ್ ಮೂರು ನಾಲ್ಕು ಕಂಪ್ನಿ ನಡೆಯೋದು, ಅಷ್ಟೂ ಫುಲ್ ಆಗೋದು, ಅಷ್ಟೂ ಜನ ಎನ್ಕರೇಜ್ ಮಾಡೋರಲ್ಲಿ ದಾವಣಗೆರೆಯಲ್ಲಿ. ಸೊ ಹೋಗಿ ಯಾವುದೋ ಒಂದು ನಾನು ನೋಡಿದ ಸುಮಾರು ತುಂಬ ಕಡಿಮೆ ರೇಟಿಂದ ಒಂದು ರೂಮ್ ತಗೊಂಡು ಹೋಟ್ಲಲ್ಲಿ, ಅಲ್ಲಿ ನಾಟಕ ಒಂದೇ ಶೋ ಆಗೋದು. ಅವಾಗ ಎರಡು ಶೋನೂ ಇರ್ತಿಲ್ಲ, ಸಿನಿಮಾದ ಎರಡು ಶೋ ಇರುತ್ತೆ, ನಾಟಕ ಒಂದೇ ಶೋ ಇರೋದು. ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಶುರು ಮಾಡಿದ್ರೆ ಒಂದೆರಡು ಗಂಟೆಗೆ ಮುಗಿಸೋರು ಅವರು. ಸೊ ದಿವಸ ಒಂದೊಂದು ನಾಟಕ ನೋಡ್ತಾ ಇದ್ದೆ. ರೂಮ್ ಹೋಗೋದು, ನಾಟಕ ನೋಡೋದು, ಹಗಲತ್ತಲ್ಲಿ ಸಿನಿಮಾ ನೋಡೋದು, ನಾಟಕ ನೋಡೋದು, ಬಂದು ರೂಮಲ್ಲಿ ಮಲ್ಕೊಳ್ಳೋದು. ಸೊ ನಾಟಕ ಮುಗಿದ್ಮೇಲೆ ಮಲ್ಕೊಂಡು ತಿರ್ಗಿ ಬೆಳಗ್ಗೆ ಎದ್ದು ತಿಂಡಿ ಗಿಂಡಿ ತಿನ್ಕೊಂಡು ಮಾರ್ನಿಂಗ್ ಶೋ ಮ್ಯಾಟ್ನಿ ನೋಡೋದು. ಸೊ ಒಂದು ದಿವಸ ಬೆಳಗ್ಗೆ ನೋಡ್ತಿರ್ಬೇಕಾದ್ರೆ ಅಲ್ಲಿ ರಾತ್ರಿ ಎಲ್ಲ ಪಾಠ ಮಾಡ್ತಿರೋರೆಲ್ಲ ಚಿಕ್ಕದು ಯಾವುದು ಅವರೆಲ್ಲ ದೊಡ್ಡ ದೊಡ್ಡ ಹೋಟ್ಲಿಗೂ ಹೋಗ್ತಿಲ್ಲ, ಯಾವುದೋ ಚಿಕ್ಕ ಹೋಟ್ಲಲ್ಲಿ ಟೀ ಕುಡ್ಕೊಂಡು ಸಿಗರೇಟ್ ತೆಗೆದು ಮಾತ್ರ ಅದು ಮಾತಾಡಿಸ್ತಿದ್ದೆ. ಆಮೇಲೆ ಅಲ್ಲಿ ಟೆಂಟ್ ಹತ್ರ ಹೋದ್ರೆ ಅಲ್ಲೇ ಹಿಂದ್ಗಡೆ ಎಲ್ಲ ಮನೆಗಳಿರೋದು ಅವ್ರಿಗೆ, ನಾಟಕದ ಟೆಂಟಲ್ಲಿ. ಅಲ್ಲ ನಾಟಕಕ್ಕೆ ಸೇರ್ಕೊಂಬಿಡೋಣ ಅಂತ ಅನಿಸ್ಬಿಡ್ತು ನನಗೆ. ನಮ್ಮ ಮನೇಲಿ ಅವೆಲ್ಲ ಮೂರು ದಿನ ಆಗಿದೆ, ಅವಾಗ ಫೋನ್ ಇಲ್ಲ ಎಂಥದ್ದಿಲ್ಲ, ಏನು ಅನ್ಕೊಂಡಿರ್ತಾರೆ ಏನು ಅದೆಲ್ಲ ಬಿಟ್ಬಿಟ್ಟೆ ನಾನು. ನನ್ನ ಪಾಡಿನ ಹೊಸ ನಾಟಕಕ್ಕೆ ಸೇರ್ಕೊಳ್ಳೋಣ ಅಂತ ಹೋದೆ ನಾನು. ಹೋದಾಗ ಅಲ್ಲಿ ತುಂಬ ಹೊತ್ತು ಓಡಾಡಿದ್ಮೇಲೆ ಒಂದು ಎರಡು ಮೂರು ಕಂಪ್ನಿ ಒಂದೇ ದಿವಸ ಸುತ್ತಿದ್ಮೇಲೆ ಒಂದು ಕಂಪ್ನಿ ಯಾರೋ ಸಿಕ್ಕರು, ಮಾತಾಡಿಸ್ದೆ. ನಾನು ನಾಟಕಕ್ಕೆ ಸೇರ್ಕೊಂತೀನಿ, ನಾನು ಸೇರಿಸ್ಕೊಳ್ಳಿ ಅಂತ.
ಆಮೇಲೆ ಅವ್ರು ಕರ್ಕೊಂಡೋಗಿ ಒಳಗಡೆ ಬಿದ್ದು ನೋಡಿದ್ರೆ ಒಳ್ಳೆ ಹುಡುಗ ಇದ್ದಂಗೆ ಇದೆಯಾ, ಓದ್ತಾ ಇದೀಯಾ ಅಂತ ಅನ್ಸುತ್ತೆ ನೀನು, ಇದ್ಯಾಕಪ್ಪ ಈ ಕಷ್ಟ ನಿನ್ಗೆಲ್ಲ ಬೇಡ, ಇದೆಲ್ಲ ನಿಮ್ಮಂಥವ್ರಿಗೆ ಆಗಲ್ಲ, ಅದೆಲ್ಲ ಕಷ್ಟ ಇದೆ ಇಲ್ಲಿ, ಸುಮ್ಮನೆ ರಾತ್ರಿ ನಾಟಕದ ಬೆಳಕಲ್ಲಿ ನಾಟಕ ನೋಡ್ಕೊಂಡ್ ಬರ್ತೀಯ ನೀನು, ಹಂಗಾಗಲ್ಲ ಹೋಗು ಅಂತ ಹೇಳಿದ್ರು ನಾನು. ಸೊ ನಂಗೆ ತುಂಬಾ ಬೇಜಾರಾಯ್ತು ನಂಗೆ ಆ್ಯಕ್ಚುಲಿ. ಸೊ ಎಲ್ಲಿ ಹೋಗೋದು ನಾನು, ದುಡ್ಡು ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದೀನಿ ಊರಲ್ಲಿ. ಊರಿಗೆ ಹೋದ್ರೆ ನಮ್ಮ ಅಜ್ಜಿ ಕೇಳ್ಬೋದು, ಮೇ ಏನು ಮಾಡಿದೆ, ಎಷ್ಟು ಖರ್ಚು ಮಾಡಿದೆ ಅಂತ. ಸರಿ ಇಲ್ಲಿ ಪರವಾಗಿಲ್ಲ ಅಂತ ಊರಿಗೆ ವಾಪಸ್ ಬಂದೆ. ಸೊ ದುರ್ಗಕ್ಕೆ ಬಂದೆ. ದುರ್ಗಕ್ಕೆ ಬಂದು ಅಲ್ಲಿ ಬಸ್ ಇಳಿದು ಹೋಗೋಣ ಒಂದೆರಡು ದಿವಸ ಇರೋಣ ಅನ್ಕೊಂಡು ಅಲ್ಲೂ ಇದ್ದೆ. ಆ ಇದ್ದ ಟೈಮಲ್ಲಿ ಜಹರಿಲಾ ಇನ್ಸಾನ್ ಶೂಟಿಂಗು. ನಮ್ಮ ಮನೆಗೆ ಹೋಗ್ಲೇ ಇಲ್ಲ, ದುರ್ಗದಲ್ಲಿ ಇಳಿದೆ ನಾನು, ನಮ್ಮೂರ್ಗೆ ಹೋಗ್ಲೇ ಇಲ್ಲ, ನಮ್ಮ ಹಳ್ಳಿಗೆ ಹೋಗ್ಲೇ ಇಲ್ಲ. ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅದನ್ನೊಂದು ಎರಡು ದಿನ ಶೂಟಿಂಗ್ ಜಹರಿಲಾ ಇನ್ಸಾನ್ ಶೂಟಿಂಗು ನೋಡ್ಕೊಂಡು, ಅವಾಗ ವಾಸವಿ ಮಹಲಲ್ಲಿ ಹೇಳಿದ್ನಲ್ಲ ಅವಾಗಲೇ, ಅಲ್ಲಿ ಇರ್ತಿದ್ರು, ಅವ್ರನ್ನೆಲ್ಲ ನೋಡೋದು, ಮೀಟ್ ಮಾಡೋದು ಎಲ್ಲ ಮಾಡ್ತಿದ್ದೆ. ಸೊ ಹೆಂಗಾರ ಮಾಡಿ ಸಿನಿಮಾಗೆ ಸೇರ್ಕೋಬೇಕಲ್ಲ ಸಿನಿಮಾಗೆ ಅಂದ್ರೆ ಪುಟ್ಟಣ್ಣವ್ರು ಎಲ್ಲಿರ್ತಾರೆ ಅಂತ ಪತ್ತೆ ಹಚ್ಚಿದೆ. ಅವರು ಐ ಬಿನಲ್ಲಿರೋರು ಅವಾಗ, ಅಲ್ಲೊಂದು ಗೌರ್ಮೆಂಟ್ದು ಪ್ರವಾಸಿ ಮಂದಿರ ಅಂತ ಇರ್ತಿತ್ತಲ್ಲ, ಅದ್ರಲ್ಲಿ ಇರ್ತಿದ್ರು. ಸೊ ಅಲ್ಲಿ ಹೋದೆ, ಅವ್ರನ್ನೇನು ಮಾತಾಡ್ಸಕ್ ಆಗ್ತಿರ್ಲಿಲ್ಲ ನನಗೆ. ಅಲ್ಲೆಲ್ಲ ಯಾವಾಗ್ಲೂ ಜನ ಹೊರಗಡೆ ಇರ್ತಿದ್ರು, ಅದಿರ್ತಿದ್ರು. ಏನ್ ತಿರ್ಗಿ ಇನ್ನೊಂದ್ ದಿವಸ ಇನ್ನೊಂದ್ ದಿವಸ ಇರೋಣ ನೋಡೋಣ, ನೀನು ಶೂಟಿಂಗ್ ನೋಡೋಣ, ಅಲ್ಲೆಲ್ಲಾರು ಆಗುತ್ತೆ ಮಾತಾಡ್ಸಕ್ಕೆ ಅನ್ಕೊಂಡು ನೆಕ್ಸ್ಟ್ ಡೇ ಶೂಟಿಂಗ್ ಹೋಗೋದು. ಸೊ ಒಂದ್ಸರಿ ಶೂಟಿಂಗ್ ಆದ್ಮೇಲೆ ಅವರು ನಂಗೇನು ಕ್ಯಾಮ್ರಾ ಇರೋದು ಅವಾಗ, ಕ್ಯಾಮ್ರಾದ ಅವಾಗ ಐನೂರು ಅಡಿದೊಂದು ಮ್ಯಾಗ್ಝಿನ್ ಬರೋದು, ಅವಾಗೆಲ್ಲ ತೌ ತೌಸಂಡ್ ಫೀಟ್ ಬರೋದಲ್ಲ, ಅದು ಮ್ಯಾಗ್ಝಿನ್ ನಂಗೆ ಟ್ರಾನ್ಸ್ಫರ್ ಮಾಡಕ್ ಆಗ್ತಿಲ್ಲ ಕ್ಯಾನ್ಗೆ. ತೌಸಂಡ್ ಫೀಟಿಂದ ತೆಗೆದು ಆ ಡಾರ್ಕ್ ರೂಮಲ್ಲೇ ಅಥವಾ ಇನ್ನೊಂದು ಬ್ಲ್ಯಾಕ್ ಬ್ಯಾಗ್ ಬರುತ್ತಲ್ಲ ಅದ್ರೊಳಗೆ ಹಾಕಿ ಎಲ್ಲ ಚೇಂಜ್ ಮಾಡಲ್ಲ. ಸೊ ನಾನು ಅದನ್ನು ಹೋಗಿ ಕುತೂಹಲದಿಂದ ನೋಡ್ತಿದ್ದೆ, ಅಲ್ಲಿಂದ ಏನ್ ಮಾಡ್ತಾರೆ, ಇಲ್ಲಿಂದ ತೆಗಿತಾರೆ, ಏನ್ ಮಾಡ್ತಾರೆ, ಏನೂ ಅರ್ಥ ಆಗ್ತಿರ್ಲಿಲ್ಲ ನಂಗೆ. ನೋಡ್ತಿದ್ದೆ, ಶೂಟಿಂಗ್ ಆಯ್ತು. ಕೊನೆಗೆ ಒಂದ್ ದಿವಸ ಏನಾಯ್ತು, ನಮ್ಮೂರಲ್ಲಿ ಅಷ್ಟೊತ್ತಿಗೆ ನಾನು ಕಾಲೇಜೆಲ್ಲ ಓದ್ತಿರುವಾಗ ನಮ್ಮ ಹಳ್ಳಿನಲ್ಲಿ ಒಬ್ರು ಚೌಡಪ್ಪ ಮೇಷ್ಟ್ರು ಅಂತ ಪ್ರೈಮರಿ ಸ್ಕೂಲ್ ಮೇಷ್ಟ್ರು ಇದ್ರು, ತುಂಬಾ ಒಳ್ಳೆಯವರು. ಇಡೀ ಸ್ಕೂಲ್ ಮಕ್ಕಳಿಗೆಲ್ಲ ಒಳ್ಳೆ ವಚನಗಳನ್ನ ಅದನ್ನ ಎಲ್ಲ ಕಲ್ಸೋರು, ಆ ಥರದ್ದೆಲ್ಲ ಇರ್ತಿತ್ತು. ಅವರು ಶೂಟಿಂಗ್ ನೋಡಕ್ ಬಂದಿದ್ರು ಅವರು ನಗರವನ್ನ, ಅವ್ರಿಗೂ ಆಸಕ್ತಿ ಇಲ್ಲ. ಸೊ ಏನಪ್ಪ ಇಲ್ಲಿ ಅಂದ್ರೆ, ಇಲ್ಲ ಸರ್ ನಾನು ಬಂದ್ ನಾನು ಶೂಟಿಂಗ್ ನೋಡಕ್ ಬಂದಿದ್ದೆ, ದಾವಣಗೆರೆಗೆ ಹೋಗಿದ್ದೆ ಅಂತ ಹೇಳಿದೆ. ಸರಿ ಅಂದ್ರೆ ಆಮೇಲೆ ಅವ್ರಿಗೆ ಹೇಳಿದೆ, ಸರ್ ನನಗೆ ಈ ಡೈರೆಕ್ಟರ್ ನೋಡ್ಬೇಕು ಅಂತ ಆಸೆ, ಮಾತಾಡ್ಬೇಕು ಅಂತ, ಈ ಥರ ನನಗೆ ಸಿನಿಮಾಗೆ ಸೇರ್ಬೇಕು ಅಂತ. ಏ ಅದಕ್ಕೆ ಯಾಕೆ ಬಾ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಸಾಯಂಕಾಲ ಅವಾಗೆಲ್ಲ ಜನ್ರೇಟರ್ ಇರ್ತಿಲ್ಲ ಏನಿಲ್ಲ, ಐದಾರು ಗಂಟೆಗೆಲ್ಲ ಪ್ಯಾಕಪ್ ಮಾಡೋರು. ಸಾಯಂಕಾಲ ಆದ್ಮೇಲೆ ಸೊ I ಬಿಲಿ ಇರ್ತಾರೆ ಬಾ ಅಂತ, ಅಲ್ಲಿ ಒಳಗೆ ಬಿಡಲ್ಲ ಸರ್ ಅಂದೆ. ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇವ್ರು ಕಚ್ಚೆ ಪಂಚೆ ಹಾಕೊಂಡು ಎಲ್ಲ ಮೇಷ್ಟ್ರ ಥರ ಒಂದು ಇದ್ರಲ್ಲಿ ಇದ್ರಲ್ಲಿ ಇವ್ರನ್ನ ಒಳಗೆ ಬಿಟ್ಟರು, ಹೋದ್ರು. ಅವರು ಡೈರೆಕ್ಟ್ರು puttanna kanagal ಅವರು ಯಾವ ಶೂಟಿಂಗ್ ಆದ್ಮೇಲೆ ಯಾವುದೋ ಫಂಕ್ಷನ್ಗೆ ಹೋಗಕ್ಕೆ ರೆಡಿ ಆಗಿದ್ರು. ನೀಟಾಗೆಲ್ಲ ಡ್ರೆಸ್ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಹೊರಗಡೆ ಬಂದ್ರು. ಮಾತಾಡ್ಸೋದು ಮೇಷ್ಟ್ರು ಅಂದ ತಕ್ಷಣ ಅವ್ರು ಗೌರವ ಕೊಟ್ಟು ಕೂತ್ಕೊಳ್ಳಿ ಅಂತಂದ್ರು. ಮಾತಾಡ್ಸಿ ಇವ್ರು ಅವ್ರು ಹೇಳಿದ್ರು, ನೋಡಿ ಈ ಹುಡುಗ ತುಂಬಾ ಬುದ್ಧಿವಂತ ಇದ್ದಾನೆ, ತುಂಬಾ ಓದ್ಕೊಂತಾನೆ, ನಿಮ್ ಜೊತೆ ಕೆಲಸ ಮಾಡ್ತಾನೆ, ಏನಾರು ಕೆಲಸ ಕೊಡಿ. ಅವ್ರು ಹೇಳಿದ್ರು, ಇಲ್ಲ ಓದ್ತಾ ಇದ್ದಾನೆ ಅಂತೀರ, ಓದ್ಕೊಳ್ಳಿ ಅವನು, ಅಲ್ಲ ಆ ಓದಲ್ಲ ಬೇರೆ ಓದನು ಓದಿದಾನೆ ಅವನು, ಇಲ್ಲ ಏನಾರ ಒಂದು ಅವಕಾಶ ಕೊಡಿ ಅಂತಂದ್ರು. ಅವ್ರೇನ್ ಹೇಳಿದ್ರು, ಅವ್ರು ಜಹರಿಲಾ ಇನ್ಸಾನ್ ಶೂಟಿಂಗ್ ಚಿತ್ರದುರ್ಗದಲ್ಲಿ ಮಾಡ್ಬೇಕಾದ್ರೆ ಹಿರಿಯೂರ ಹತ್ರ ವಾಣಿವಿಲಾಸ ಸಾಗರ ಡ್ಯಾಮ್ ಅಂತಿದೆ, ಮಾರಿಕಣಿವೆ ಡ್ಯಾಮ್ ಅಂತ, ಅಲ್ಲಿ ಮೇಲ್ಗಡೆ I B ಇದೆ. ಅಲ್ಲಿ ವಿಜಯ ಭಾಸ್ಕರ್ ಅವರೆಲ್ಲ ಬಂದ್ಬಿಟ್ಟು ಶುಭ ಮಂಗಳಕ್ಕೆ ಸಾಂಗ್ ಕಂಪೋಸ್ ಮಾಡ್ತಿದ್ರು. ರವಿ ಅವ್ರದ್ದು ಪ್ರೊಡ್ಯೂಸರ್ ಅದು, ಅಲ್ಲಿ ಕಂಪೋಸ್. ಅವರು ಡೈರೆಕ್ಟರ್ ಏನ್ ಹೇಳಿದ್ರು, ನೋಡಪ್ಪ ಇನ್ನು ಹದಿನೈದು ದಿವಸಕ್ಕೆ ನಾವು ಅಲ್ಲಿ ಸಾಂಗ್ ಕಂಪೋಸ್ ಮಾಡ್ತೀವಿ, ಅಲ್ಲಿ ನನ್ ಕಂಪೋಸು ಗೊತ್ತಿಲ್ಲ ಎಂಥದ್ದು ಗೊತ್ತಿಲ್ಲ, ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಇರ್ತೀವಿ ಮೇಲ್ಗಡೆ ಐ ಬಿನಲ್ಲಿ, ಅಲ್ಲಿ ಬಾ ನೀನು, ನಮ್ಮ ಪ್ರೊಡ್ಯೂಸರು ಬಂದಿರ್ತಾರೆ ರವಿ ಅವರು, ಮಾತಾಡಿ ನಿನ್ಗೆ ಅಲ್ಲಿ ಒಂದು ಯಾರೋ ಒಂದು ಕೆಲಸ ಕೊಡಿಸ್ತೀನಿ, ಆ ಸಿನಿಮಾದಲ್ಲಿ ನಿನ್ ಕೆಲಸ ಬಂದು ಸೇರ್ಕೊ ಅಲ್ಲಿ, ಅಲ್ಲಿ ಬಾ ನೋಡೋಣ, ಅವ್ರ ಪ್ರೊಡ್ಯೂಸರ್ ಬರ್ತಾರೆ ಮಾತಾಡಿದೆ ಅಂತ. ಸೊ ನಾನು ಮನೆಗೆ ಹೋದೆ, ಎಲ್ಲ ಆಯಿತು ಆಯಿತು ಹಿಂಗೆ ಅಂತ ಹೇಳಿದ್ರೆ ಮನೇಲಿ ಒಪ್ಪಲೇ ಇಲ್ಲ, ಕಳಿಸ್ಲೇ ಇಲ್ಲ ನಮ್ಮ ಮನೇಲಿ. ಸೊ ಅವ್ರ ಸಾಂಗ್ ಕಂಪೋಸಿಂಗ್ ಓಕೆ ಆಗಲಿಲ್ಲ ಜೆರಿ ನೆಲ್ಸನ್ ಟೈಮಲ್ಲಿ ನನಗೆ ಮೀಟ್ ಮಾಡೋಕ್ಕೂ ಆಗಲಿಲ್ಲ ತಿರ್ಗಾ ಪುಟ್ಟಣ್ಣವ್ರನ್ನ. ಅವ್ರ ಶೂಟಿಂಗ್ ಆಯಿತು, ಎಲ್ಲ ಆಯಿತು. ತಿರ್ಗಾ ಆಮೇಲೆ ಅಯ್ಯರ್ ಅವ್ರು ಬಂದರು, ಇದನ್ನ ಮಾಡಿದ್ರು, ಯಾವುದು ಹಂಸಗೀತೆ. ಆವಾಗಲೇ ಅನಂತ್ ನಾಗು ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಅವರು ಎಷ್ಟೊಂದು ಕಷ್ಟದಲ್ಲಿ ಮಾಡಿದ್ರು ಆ ಸಿನಿಮಾ ಅಂದರೆ, ಅವ್ರಿಗೊಂದು ಒಳ್ಳೆ ಟ್ರಾಲಿ ಟ್ರ್ಯಾಕ್ ಹಾಕಕ್ಕೆ ಅನುಕೂಲ ಆಗ್ತಿರ್ಲಿಲ್ಲ ಅಲ್ಲಿ. ಅಲ್ಲೊಂದು ಕ್ರೇನ್ ಇಟ್ಕೊಂಡು ಕ್ರೇನ್ ಮೂವ್ಮೆಂಟನ್ನು ಮಾಡೋಕ್ಕಾಗ್ತಿರ್ಲಿಲ್ಲ ದುರ್ಗದಲ್ಲಿ, ಯಾಕಂದ್ರೆ ಬೆಟ್ಟ ಹಿಂಗಿರ್ತಿತ್ತು, ಟ್ರಾಲಿ ಟ್ರ್ಯಾಕ್ ನಿಲ್ತಿರ್ಲಿಲ್ಲ, ಕ್ರೇನ್ ಇಟ್ಕೊಳಕ್ಕೆ ಅವ್ರಿಗೆ ಅಫೋರ್ಡಬಲ್ ಇರಲಿಲ್ಲ, ಬೆಟ್ಟದ ಮೇಲೆ ಹೊತ್ಕೊಂಡು ಹೋಗ್ಬೇಕಲ್ಲ, ಅಷ್ಟು ಕರ್ತಾ ಇದೆ. ಅಥವಾ ಆ ಸಿನಿಮಾನು ಬಡ್ಜೆಟಲ್ಲಿ ಮಾಡಿದ್ರು ಅವರು, ಜಿ ವಿ ಅವರು. ಸೊ ಅವಾಗ ಕ್ಯಾಮ್ರಾಮನು ನಿಮಾಯ್ ಘೋಷ್ ಅಂತಿದ್ರು, ಬೆಂಗಾಲಿ. ಅವ್ರು ನಿಮಾಯ್ ಘೋಷ್ ಕರ್ಕೊಂಬಂದ್ರೆ ಅವ್ರು ಒಂದು ಟ್ರಾಲಿ ತೆಗಿಬೇಕು ಅಂದ್ರೆ ಇವ್ರಿಬ್ರು ಇಬ್ರು ಹುಡುಗರು ಲೈಟ್ ಮ್ಯಾನ್ಗಳು, ಇವ್ರು ಹಿಂಗ್ ಭುಜದಲ್ಲಿ ಹಿಂಗ್ ಕೈ ಹಿಂಗ್ ಇಟ್ಕೊಂಡು ಹಿಂಗ್ ಇಟ್ಕೊಳ್ಳೋರು, ಹಿಂಗ್ ಕ್ಯಾಮ್ರಾ ಇಟ್ಕೊಳ್ಳೋರು, ಅವ್ರ ಕೈಯಲ್ಲಿ ಹಿಂಗ್ ಒತ್ಕೊ ಹಿಂಗ್ ಒತ್ಕೊಂಬರೋರು ಅವ್ರನ್ನ ಅವ್ರನ್ನ ಸೇರಿಸಿ, ಯಾರನ್ನ, ನಿಮಾಯ್ ಘೋಷ್ನ ಸೇರಿಸಿ. ಸೊ ಈ ಥರ ಅಂದ್ರೆ ಸಿನಿಮಾ ನಾನು ನೋಡಕ್ಕನೆ ತುಂಬಾ ಕುತೂಹಲ ಆಗ್ತಿತ್ತು. ಆಮೇಲೆ ಈ ಹಂಸಗೀತೆನಲ್ಲಿ ಅನಂತ್ ನಾಗ್ ಅವ್ರಿಗೆ ಆ ದಾಡಿ ಅಂಟಿಸ್ತಾರೆ ಲಾಸ್ಟ್ ಲಾಸ್ಟಲ್ಲಿ, ಹೆಂಗ್ ದಾಡಿ ಅಂಟಿಸ್ತಾರೆ, ಎಲ್ಲ ಗಮ್ಮಾಕ್ ಒಂದೊಂದೇ ಕೂದಲು ಅಂಟಿಸೋದು, ಈ ಇಡೀ ಸಿನಿಮಾದ ಬಗ್ಗೆ ಒಟ್ಟು ಕುತೂಹಲ ಇರ್ತಿತ್ತು ನನಗೆ. ಬಟ್ ಸಿನಿಮಾಗೆ ಸೇರಕ್ಕೆ ನಮ್ಮ ಮನೇಲಿ ಬಿಡ್ಲಿಲ್ಲ. ಸೊ ಡೈರೆಕ್ಷನ್ ಕೋರ್ಸ್ಗೆ ಅಂತ ನಾನು ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಅಪ್ಲೈ ಮಾಡಿದೆ. ಡೈರೆಕ್ಷನ್ ಅಲ್ಲಿ ಕಲಿಯೋಣ ಹೋಗ್ಲಿ ಅಂತ ಮನೇಲಿ ಹೇಳೆ, ಅದನ್ನ ಮನೇಲಿ ಹೇಳೆ ಮಾಡಿದೆ. ನಮ್ಮ ಮಾವನೇ ಮಾಡ್ತೀನಿ, ನೀನು ಮಾಡಂಗಿದ್ರೆ ಆ ಥರದ್ದು ಮಾಡು ಅಂತ. ಅಲ್ಲಿ ಸಿಗ್ಲಿಲ್ಲ ನನಗೆ ಡೈರೆಕ್ಷನ್ ಕೋರ್ಸ್, ನಮ್ಗೆ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ, ಎಂತಂದಿಲ್ಲ, ಎಲ್ಲಿ ಸಿಗುತ್ತೆ. ಆಮೇಲೆ ಅಲ್ಲಿ ಬೇರೆ ಬೇರೆದಕ್ಕೆ ಹಾಕಿದ್ನಲ್ಲ, ಅಲ್ಲಿ ಮೇಕಪ್ ಮ್ಯಾನಾಗಿ ಸಿಕ್ತು ನನಗೆ, ಮೇಕಪ್ ಆರ್ಟಿಸ್ಟು ಇದು ಮಾಡ್ಕೊಳ್ಳೋದು, ಅದು ನಂಗೆ ಅಷ್ಟೊಂದು ಆಸಕ್ತಿ ಆಗಲಿಲ್ಲ. ಆಮೇಲೆ ಅದ್ರ ಅದೇ ಟೈಮಲ್ಲಿ ನಾನು ಎಸ್ ಜೆ ಪಾಲಿಟೆಕ್ನಿಕ್ ಅಪ್ಲೈ ಮಾಡಿದೆ ಸಿನಿಮಾಟೋಗ್ರಫಿಗೆ. ಬಂದು ಇಲ್ಲೆಲ್ಲ ಕೇಳಿದೆ, ಇಲ್ಲಿ ಅಷ್ಟೊತ್ತಿಗೆಲ್ಲ ಫಿಲ್ ಆಗೋಗಿತ್ತು. ಆಮೇಲೆ ಅಲ್ಲಿ ಸಿನಿಮಾಟೋಗ್ರಫಿ ಕೋರ್ಸ್ಗೆ ಸೀಟ್ ಫುಲ್ ಆಗೋಗಿದೆ, ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ನನಗೆ. ಅಷ್ಟೊತ್ತಿಗೆ ಆರಾಧ್ಯ ಅಂತ, ತಿಪ್ಪೇರುದ್ರ ಆರಾಧ್ಯ ಅಂತ ಒಬ್ರು ಕೆ ಜಿ I ಡಿಲಿ ಕೆಲಸ ಮಾಡ್ತಿದ್ರು, ಡೆಪ್ಟಿ ಡೈರೆಕ್ಟರ್ ಆಗಿದ್ರು ಅವರು, ನಮ್ಮೂರ ಕಡೆಯವರು, ಅವ್ರು ನಮ್ಗೆ ಗೊತ್ತಿದ್ದವರು. ಅವ್ರ ಜೊತೆಗೆ ಬಂದು ಮಾತಾಡಿದೆ, ಈ ಥರ ನನಗೆ ಸೀಟ್ ಸಿಗ್ತಿಲ್ಲ ಎಸ್ ಜೆ ಪಿನಲ್ಲಿ, ನಮ್ಮ ಮನೇಲಿ ಕಲ್ಸಕ್ಕೆ ತಯಾರಾಗಿದ್ದಾರೆ, ಕಳಿಸ್ತಾರೆ, ಒಪ್ಕೋತಾರೆ, ಸೀಟ್ ಸಿಗ್ಲಿಲ್ಲ. ಆಮೇಲೆ ಕೊನೆಗೆ ಅವ್ರು ಅಲ್ಲಿ ಕರ್ಕೊಂಬಂದು ಎಸ್ ಜೆ ಪಿಗೆ ಅವ್ರು ನನ್ನ ಜೊತೆಗೆ ಬಂದು, ಅಲ್ಲಿ ಪ್ರಿಂಟಿಂಗ್ ಸೆಕ್ಷನ್ ಒಂದಿತ್ತು. ಆ printing section head of the department Maniyan ಅಂತಿದ್ರು, ಮಲಯಾಳಿ. ಆವಾಗ ಆ ಮಣಿಯನ್ನ ಅವ್ರ ಹತ್ರ ಮಾತಾಡಿ ಎಲ್ಲ ಮಾಡಿ ಅವ್ರು ರೆಕಮೆಂಡ್ ಮಾಡಿ ಏನೋ ಒಂದು ಸೀಟ್ ಕೊಡ್ಸಿದ್ರು ನನಗೆ ಸಿನಿಮಾಟೋಗ್ರಫಿಗೆ. ಬಟ್ ಅದು ಯಾಕೋ ಗೊತ್ತಿಲ್ಲ, ಅವಾಗಲೂ ಬರೋಕ್ಕಾಗ್ಲಿಲ್ಲ ನನಗೆ. ಸೊ ಎಷ್ಟೊಂದು ಸಾರಿ ಅವಕಾಶಗಳು ಅದಾಗಿ ಅದು ಬಂದ್ರೂ ಓದಕ್ಕೂ ಆಗ್ಲಿಲ್ಲ, ಮಾಡೋಕ್ಕೂ ಆಗ್ಲಿಲ್ಲ, ಅಕಾಡೆಮಿಕಲಿ ಸಿನಿಮಾ ಕಲಿಯೋಕ್ಕಾಗ್ಲಿಲ್ಲ. ಅಟ್ ಲಾಸ್ಟ್ ಒಂದು ದಿವಸ ಏನು ಮಾಡಿದೆ, ಒಂದು ಒಂದು ಸೂಟ್ ಕೇಸಲ್ಲಿ ನಮ್ಮ ಅಜ್ಜಿಗೆ, ನಮ್ಮ ಯಾರಿಗೂ ನಮ್ಮನೇಲಿ ಯಾರಿಗೂ ಹೇಳಿಲ್ಲ, ನಮ್ಮ ಅಜ್ಜಿಗೆ ಮಾತ್ರ ಹೇಳಿದೆ. ನಮ್ಮ ಅಜ್ಜಿಗೆ ಹೋಗು ನೀನು ಅಂತಂದ್ರು. ಅಂದರೆ ನಮ್ಮ ಅಜ್ಜಿ ಈಗಲೂ ಜ್ಞಾಪಿಸ್ಕೋಬೇಕು ನಾನು, ಅಷ್ಟು ವಯಸ್ಸಾಗಿ ಆಗಿನ ಹಳೆ ಕಾಲದವರಾಗಿದ್ರು ಒಂಥರ ತುಂಬ ಇದಲ್ಲ, ರಿಸ್ಟ್ರಿಕ್ಷನ್ ಅಲ್ಲ. ಹುಡುಗರು ಅವ್ರವ್ರ ಇದನ್ನ ಅವ್ರು ಮಾಡ್ಕೊಳ್ಳೋದಂತ. ಊರಲ್ಲಿ ಅಲ್ಲಿ ಊರಲ್ಲಿ ಇದನ್ನೆಲ್ಲ ಯಾರು ನೋಡ್ತಾರೆ ಅಂದ್ರೆ ಎಲ್ಲ ಇದಾರಲ್ಲ, ತಮ್ಮಗಳಿದಾರೆ, ಯಾರಿದಾರೆ, ಯಾರು ನೋಡ್ಕೊಳ್ಳಿ ನಾನು. ಸೊ ನಮ್ಮ ಅಜ್ಜಿ ಹತ್ರ ಅವಾಗ ಕ್ಯಾಶ್ ಇರಲಿಲ್ಲ, ದುಡ್ಡು ಐವತ್ತೈದು ರೂಪಾಯಿ ಇತ್ತು ನಮ್ಮ ಅಜ್ಜಿ ಹತ್ರ. ಐವತ್ತೈದು ರೂಪಾಯಿ ಕೊಟ್ಟು ಹೋಗೋದ್ರು. ಏನಿಲ್ಲ, ಒಂದು ಕಿಟ್ ಬ್ಯಾಗಲ್ಲಿ ಒಂದು ಎರಡು ಮೂರ ಬಟ್ಟೆ. ಅವಾಗೇನು ಹಳ್ಳಿಗಳಲ್ಲಿ ಏನು ಜಾಸ್ತಿ ಬಟ್ಟೆಗಳು ಇರ್ತಿರ್ಲಿಲ್ಲ ನಮಗೆ. ಆಮೇಲೆ ಒಂದಷ್ಟು ಪುಸ್ತಕಗಳು, ನಮ್ಮ ಮನೇಲಿ ತುಂಬ ಪುಸ್ತಕ ಇರೋ, ನಮ್ಮ ಮಾವ ಪುಸ್ತಕ ಎಲ್ಲ ಓದೋರಲ್ಲ, ಪುಸ್ತಕಗಳು ತುಂಬಿಕೊಂಡು ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದೆ ಅಷ್ಟೊತ್ತಿಗೆ ನನ್ನ ಜೊತೆ ಕಾಲೇಜಲ್ಲಿ ಓದ್ತಿದ್ರಲ್ಲ ಎಸ್ ಜೆ ಎಮ್ ಅಲ್ಲಿ, ಅವರೆಲ್ಲ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಇಲ್ಲಿದ್ರು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka, Chitraloka.